ಅಪಪ್ರಚಾರ ಮಾಡುತ್ತಿರುವವರಿಗೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಅಯ್ಯಯ್ಯೋ! ನಗಾಡ್ತಕ್ಕಂಥ ಸಭೆ ಅಲ್ಲ ಇದು, ಚೆಲ್ಲಾಟ ಆಡ್ತಕ್ಕಂಥ ಸಭೆ ಅಲ್ಲ ಇದು. ರಕ್ತ ಕುದಿತಾ ಇದೆ ಸ್ವಾಮಿ. ಅಲ್ಲಿ ಹೋಗಿ ಪ್ರಸಾದ ಸಿಕ್ಕರೆ ಜೀವನ ಪಾವನ ಅಂತ ಹೇಳ್ತಕ್ಕಂಥ ನಮಗೆ ಇವತ್ತು ಆ ಸಂಸ್ಥೆನ ಅನುಮಾನಕ್ಕೆ ಅಪಮಾನಕ್ಕೆ ಗುರಿ ಮಾಡ್ತಾರ ನೀಚರು. ಆ ಧಿಕ್ಕಾರ ಕೇಳ್ಬೇಕಾಗಿಲ್ವಾ? ಆ ಧಿಕ್ಕಾರ ಅಲ್ಲಿ ಕೂತವ್ರಿಗೆ ಕೇಳ್ಬೇಕು. ಭಾರತ್ ಮಾತಾ ಕಿ! ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಅಯ್ಯಯ್ಯೋ! ಬೇಕೇ ಬೇಕು.
ವರ್ಷ ಇವತ್ತಿನವರೆಗೆ 20 ವರ್ಷದ ಹಿಂದೆ ಇಡೀ ಇರ್ತಕ್ಕಂಥ ನಾಡಿನ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೂ SIT ರಚನೆ ಮಾಡಿ ನೀವು ಭೂಮಿಯನ್ನ ಅಗಿಬೇಕು. ಯಾರ್ಯಾರು ಅನಧಿಕೃತವಾಗಿ ಸತ್ತಿದ್ದಾರೆ, ಕೊಲೆ ಆಗಿದ್ದಾರೆ, ಇನ್ನು ಏನೇನ್ ಆಗಿದ್ದಾರೆ ಅದಷ್ಟು ಕರ್ನಾಟಕದ ತನಿಖೆಯಾಗಿ ಕರ್ನಾಟಕವನ್ನು ಶುದ್ಧೀಕರಣ ಮಾಡಿ ಅಂತಕ್ಕಂಥ ನಂದು ಆಗ್ರಹ ಇದೆ. ನೀವು ಧರ್ಮಸ್ಥಳದಲ್ಲೂ ಅಷ್ಟೇ, ಸ್ಮಶಾನ ರಚನೆ ಮಾಡೋದಕ್ಕಿಂತ ಮೊದಲು ಎಲ್ಲೆಲ್ಲಿ ಏನೇನು ಹುಗ್ದಿದ್ರೋ ಗೊತ್ತಿಲ್ಲ. ಅವನೊಂದು ಬುರುಡೆ ಹಿಡ್ಕ ಬಂದ, ಬುರುಡೆ ಬಿಡವನು ಕೋರ್ಟಿಗೆ ಕೊಟ್ಟ ಬುರುಡೆ ಎರಡು ಹೋಳಾಗಿತ್ತು ಅಂತಂದ್ರೆ ಯೋಚನೆ ಮಾಡಿ. ನೀವೆಲ್ಲ ತಜ್ಞರಿದ್ದೀರಿ, ಎಲ್ಲ ಶಿಕ್ಷಣವಂತರಿದ್ದೀರಿ, ದಿನ ಪ್ರಚಲಿತ ವಿದ್ಯಮಾನಗಳನ್ನು ನೋಡ್ತೀರಿ. ಯಾವುದು ಪೋಸ್ಟ್ ಮಾರ್ಟಮ್ ಆಗುತ್ತೆ ಆ ಮಂಡೆ ಮಾತ್ರ ಎರಡಾಗಿರುತ್ತೆ. ಎರಡು ಹೋಳನ್ನು ಹಿಡ್ಕ ಬಂದು ಇವನು ಕೋರ್ಟಿಗೆ ಕೊಡ್ತಾನಲ್ಲ, ಇವನ್ ನಂಬ್ಕೊಂಡು ನೀವು ಆ ಸರ್ಕಾರದಿಂದ SIT ರಚನೆ ಮಾಡ್ತಿರಲ್ಲ, ನಿಮ್ಮ SIT ರಚನೆ ಬಗ್ಗೆ ನಮ್ದು ಯಾವುದೇ ತಕರಾರಿಲ್ಲ. ನೀವು ನ್ಯಾಯಯುತವಾದ ಮಾರ್ಗದಲ್ಲಿ ತನಿಖೆ ಮಾಡ್ರಿ, ಆ ತನಿಖೆ ದಾರಿ ತಪ್ಪಿಸ್ಬಾರ್ದು. ಆ ಅನಾಮಿಕನ ನಿಮ್ಮ ಹದ್ದುಬಸ್ನಲ್ಲಿ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಖಾಸಗಿ ವ್ಯಕ್ತಿಗಳ ಹತ್ರ ಅವನು ಯಾಕೆ ಕೊಡ್ತೀರಿ ಅಂತ.
SP ಅವ್ರನ್ನ, ಪೊಲೀಸ್ ಅವ್ರನ್ನ, ಸಂಬಂಧಪಟ್ಟವ್ರನ್ನ, ತನಿಖಾ ತಂಡವನ್ನ ನೇಮಕ ಮಾಡೋ ಅಂತದ್ದು. ಇದು ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದೆ ಅಂತ ಹೇಳಿ 2012ರಿಂದನೂ ಸಹಿತ ಇದು ನಡ್ಕೊಂಡು ಬರ್ತಾ ಇದೆ. ಬಹಳ ದೊಡ್ಡ ಅಪಪ್ರಚಾರ ನಡೀತಾ ಇದೆ. ಈ ಅಪಪ್ರಚಾರದ ಹಿಂದೆ ಯಾರು ಇದ್ದಾರೆ ಅನ್ನೋದು ಇವತ್ತು ತನಿಖೆಗೆ ಒಳಪಡಿಸಬೇಕಾಗಿರೋ ಅಂತದ್ದು. ಅದಕ್ಕೊಂದು SIT ನ ರಚನೆ ಮಾಡ್ಬೇಕು ಸರ್ಕಾರ. ನಾವೆಲ್ಲ ನಂಬ್ಕೊಂಡು ಬಂದಿರೋ ಅಂತದ್ದು. ಪೂಜ್ಯರು 2006ರಲ್ಲಿ ಸಾಗರದಲ್ಲಿ ಇದೇನು ಯೋಜನೆ ಪ್ರಾರಂಭ ಆಯ್ತು. ಇಡೀ ಕರ್ನಾಟಕದಲ್ಲಿ ಇವತ್ತು ಯೋಜನೆ ಪ್ರಾರಂಭ ಆಗಿದೆ. ನಿಮ್ಗೆಲ್ಲ ಗೊತ್ತಿರಲಿ, ಯೋಜನೆ ಪ್ರಾರಂಭ ಆದಂತ ಸಂದರ್ಭದಲ್ಲಿ 86 ರಿಜಿಸ್ಟರ್ ಆಗಿರ್ತಕ್ಕಂಥ ಫೈನಾನ್ಸ್ಗಳಿದ್ವು. ಇವತ್ತು ಹೆಂಗ್ ಕೆಲವರು ರಿಯಲ್ ಎಸ್ಟೇಟ್ನವರು ದಪ್ಪ ದಪ್ಪ ಚೈನ್ ಹಾಕೊಂಡು ನೋಡ್ತಿದ್ದಂಗೆ ಗೊತ್ತಾಗುತ್ತಲ್ಲ, ಇವ್ರು ರಿಯಲ್ ಎಸ್ಟೇಟ್ ಮಾಡ್ತಾರೆ ಅಂತೇಳಿ. ಹಂಗೆ ಅವತ್ತು ಫೈನಾನ್ಸ್ ಮಾಡೋರು 10% ಬಡ್ಡಿ ಒಂದು ಸಲ ತಗೊಂಡ್ಬಿಟ್ರೆ ಮುಗಿದೋಯ್ತು, ಕಾಯಂ ಅವನಿಗೆ ಆಸ್ತಿ ಬರ್ಕೊಡ್ಬೇಕು, ಆ ಸ್ಥಿತಿ ಇತ್ತು. ಯಾವಾಗ ಯೋಜನೆ ಪ್ರಾರಂಭ ಆಯ್ತು, ಆ 86 ಫೈನಾನ್ಸ್ಗಳು ಯಾವಾಗ ಯಾವಾಗ ಮುಚ್ಕೊಂಡು ಹೋದ್ರೋ ಗೊತ್ತೇ ಇಲ್ಲ. ಇದಕ್ಕೆ ಕಾರಣ ಇಲ್ಲಿ ಬಡ್ಡಿ ಕಮ್ಮಿ ಇರೋದು, ಯಾವುದೇ ದಾಖಲೆ ಪಡಿದೇನೆ ಕರ್ನಾಟಕದ ಇತಿಹಾಸದಲ್ಲಿ ಸಾಲ ಕೊಟ್ಟಿರೋ ಅಂತ ಇದ್ರೆ ಅದು ಪೂಜ್ಯ ವೀರೇಂದ್ರ ಹೆಗ್ಡೆ ಅವರು ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕು.
ಹಿಂದೂಗಳಿಗೆ ಪವಿತ್ರ ಭೂಮಿಯು ಧರ್ಮಸ್ಥಳನು ಅತ್ಯಂತ ಪವಿತ್ರವಾದಂತಹ ಭೂಮಿ. ಈ ಕ್ಷೇತ್ರ ಉಳಿದ ಎಲ್ಲ ಹಿಂದೂ ದೇವಾಲಯಗಳು ಧಾರ್ಮಿಕ ದತ್ತಿ ಇಲಾಖೆಯ ಪಾಲಾದ್ವು. ಆದ್ರೆ ಧರ್ಮಸ್ಥಳವನ್ನ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಅವರ ಕುಟುಂಬ ಭಕ್ತರಿಗಾಗಿ ಉಳಿಸಿಕೊಂಡು ಬಂದಿದ್ದಾರೆ. ಇವತ್ತು ಜೈನ ಸಮಾಜದವರು ಅಂತ ಕೆಲವರು ವಿಡಿಯೋ ಬಿಡ್ತಾರೆ, ಆದ್ರೆ ಜೈನರು ಹಿಂದೂಗಳು ಬೇರೆ ಅಲ್ಲ. ಜೈನ ಧರ್ಮ, ಹಿಂದೂ ಧರ್ಮ, ಭಾರತದ ಮಣ್ಣಿನ ಧರ್ಮ. ನಾವಿಬ್ರು ಅಣ್ಣ ತಮ್ಮಂದಿರು. ಈ ಜೈನ ಕ್ಷೇತ್ರ, ಈ ಧರ್ಮ ಕ್ಷೇತ್ರವನ್ನ ಅತ್ಯಂತ ವ್ಯವಸ್ಥಿತವಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಇದರಿಂದ ಹಿಂದೂಗಳಿಗೆ ಅವರ ಭಕ್ತರ ರಕ್ಷಣೆ ಆಗ್ತಾ ಇದೆ. ಇದು ವಿರೋಧಿಗಳನ್ನ ಕಣ್ಣು ಕುಗ್ತಾ ಇದೆ. ಬಂಧುಗಳೇ, ಧರ್ಮಸ್ಥಳ ಕ್ಷೇತ್ರದಿಂದ 12,000 ದೇವಸ್ಥಾನಗಳ ಅಭಿವೃದ್ಧಿಗೆ ಆರ್ಥಿಕ ಸಹಾಯವನ್ನು ಮಾಡಲಾಗಿದೆ. ಪ್ರತಿನಿತ್ಯ ಲಕ್ಷ ಲಕ್ಷ ಭಕ್ತರಿಗೆ ಅನ್ನದಾನವನ್ನು ಮಾಡ್ತಾ ಇದ್ದಾರೆ. ಹಲವಾರು ಆರ್ಥಿಕವಾಗಿ ಬಡವರಿಗೆ ಗ್ರಾಮೀಣ ಅಭಿವೃದ್ಧಿ ಕೆಲಸದ ಮೂಲಕ ಆರ್ಥಿಕ ಶಕ್ತಿಯನ್ನು ತುಂಬುವಂತ ಕೆಲಸವನ್ನ ಧರ್ಮಸ್ಥಳ ಕ್ಷೇತ್ರ ಮಾಡ್ತಾ ಇದೆ. ಈ 12,000 ದೇವಸ್ಥಾನ ನಿರ್ಮಾಣ ಮಾಡಿದ್ರು, ಹಲವಾರು ವಿದ್ಯಾದಾನ ಕಾರ್ಯಕ್ರಮವನ್ನು ಹೆಗ್ಡೆ ಅವರು ಮಾಡಿದ್ರು. ಇದು ಕಣ್ಣು ಕುಗ್ತಾ ಇದೆ. ಯಾರಿಗೆ ಕಣ್ಣು ಕುಗ್ತಾ ಇದೆ ಬಂಧುಗಳೇ? ಯಾರು ಭಾರತದ ಮೇಲೆ ದಾಳಿಯನ್ನ ಮಾಡಿದ್ರು, ನಳಂದ ವಿಶ್ವವಿದ್ಯಾಲಯವನ್ನು ಸುಟ್ರು, ಯಾರು ರಾಮ ಮಂದಿರವನ್ನ ಕೆಡವಿದ್ರು, ಯಾರು ಸೋಮನಾಥ ದೇವಾಲಯವನ್ನ ಕೆಡವಿದ್ರು, ಯಾರು ಸಾವಿರ ಸಾವಿರ ದೇವಸ್ಥಾನಗಳನ್ನ ನಾಶ ಮಾಡಿದ್ರು, ಹಿಂದೂ ಸಂಸ್ಕೃತಿಯನ್ನ, ಹಿಂದೂ ದೇಶವನ್ನ ನಾಶ ಮಾಡ್ಲಿಕ್ಕೆ ಯಾರು ಪ್ರಯತ್ನ ಪಡ್ತಾ ಇದ್ದಾರೋ ಅದೇ ಶಕ್ತಿಗಳು ಧರ್ಮಸ್ಥಳವನ್ನ ನಾಶ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾವೆ ಬಂಧುಗಳೇ. ಇವತ್ತು ಹೆಗಡೆ ಅವರ ಮೇಲೆ ಆಪಾದನೆ ಮಾಡ್ತಾ ಇರ್ತಕ್ಕಂಥವ್ರ ಮೇಲೆ ತನಿಖೆ ಆಗ್ಬೇಕು, ಗಿರೀಶ್ ಮಟ್ಟಣ್ಣವರ ಮೇಲೆ ತನಿಖೆ ಆಗ್ಬೇಕು, ತಿಮರೋಡಿ ಮೇಲೆ ತನಿಖೆ ಆಗ್ಬೇಕು, ಅವರಿಗೆ ಯಾರಿಂದ ಹಣ ಬರ್ತಾ ಇದೆ ಅದ್ರ ಮೇಲೆ ತನಿಖೆ ಆಗ್ಬೇಕು ಬಂಧುಗಳೇ.
ಅವರು, ಲಕ್ಷ್ಮೀನಾರಾಯಣ ಅವರು ಮಾತನಾಡಿದ್ದಾರೆ. ಎರಡೇ ವಿಷಯ. ಒಂದು, ಪೂಜ್ಯ ಹೆಗ್ಗಡೆ ಅವರು ಮಧ್ಯವರ್ಜನ ಶಿಬಿರಗಳನ್ನ ಮಾಡ್ತಾ ಬಂದ್ರು.
ಈ ಷಡ್ಯಂತ್ರದ ಹಿಂದೆ ಎಲ್ಲಿ ಈ ಮಧ್ಯದ ಲಾಬಿಗಳಿದ್ದಾರೋ ಅನ್ನೋದನ್ನ ತನಿಖೆಗೆ ಒಳಪಡಿಸಬೇಕು ಅನ್ನೋದು ಮೊದಲನೇ ಆಗ್ರಹ. ಎರಡನೇ ಸಂಗತಿ, ಒಬ್ಬ 10 20 ಅರ್ಧ ಎಕರೆನೋ 1 ಎಕರೆನೋ ಗದ್ದೆ ಬೇಣ ಬೆಟ್ಟ ಹೊಂದಿದ್ದ ಅಂತಂದ್ರೆ ಅವನಿಗೆ ಸಾಲ ಸಿಗ್ತಿರ್ಲಿಲ್ಲ, ಬಂಗಾರನೋ ತಾಳಿನೋ ಅಡವಿಡ್ಬೇಕಿತ್ತು. ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮುಖಾಂತರ ಅಲ್ಲಿ ಹೋಗಿ ಮೀಟಿಂಗಿಗೆ ಹೋದ್ರು ಅಂತಂದ್ರೆ 10,000ದಿಂದ 10 ಲಕ್ಷದವರೆಗೆ ಮಹಿಳಾ ಸಬಲೀಕರಣ ಮಾಡೋದಕ್ಕೆ ಬಡವರಿಗೆ ದುಡ್ಡು ಕೊಡ್ಲಿಕ್ಕೆ ಶುರು ಮಾಡಿದ್ರು. ಈ ಫೈನಾನ್ಸ್ಗಳೆಲ್ಲ ಮಕಾಡೆ ಮಲಗಿದ್ವು. ಈ ಷಡ್ಯಂತ್ರದ ಹಿಂದೆ ಈ ಲಾಬಿಗಳಿದ್ದಾರೆ ಅನ್ನೋದನ್ನು ಕೂಡ ತನಿಖೆ ಒಳಪಡಿಸಬೇಕು ಅನ್ನೋದು ಎರಡನೇ ಆಗ್ರಹ ಅನ್ನೋದು. ಅಂತಿಮವಾಗಿ ಹಿಂದುತ್ವದ ವಿರುದ್ಧ, ಹಿಂದೂಗಳ ಶ್ರದ್ಧಾ ಕೇಂದ್ರದ ವಿರುದ್ಧ ಒಂದು ಕಾಂಪ್ರಹೆನ್ಸಿವ್ ಪ್ಲಾನ್ ಇದೆ. ಕ್ರಮೇಣವಾಗಿ ದೇವತೆಗಳ ವಿರುದ್ಧ, ಕ್ರಮೇಣವಾಗಿ ಗುರುಗಳ ವಿರುದ್ಧ, ಪೂಜ್ಯರ ವಿರುದ್ಧ ಮಾತನಾಡ್ತಕ್ಕಂಥದ್ದು, ಸಂದೇಶ ಆಗ್ತಕ್ಕಂಥದ್ದು, ಆ ಕ್ಷೇತ್ರಗಳ ಘನತೆ ಗೌರವಕ್ಕೆ ಚ್ಯುತಿ ಬರೋ ಹಾಗೆ ಮಾಡ್ತಕ್ಕಂಥದ್ದು ಈ ಕಾಂಪ್ರಹೆನ್ಸಿವ್ ಪ್ಲಾನ್ ನ ಒಂದು ಭಾಗ. ಆ ಅನಾಮಿಕ ಯಾವನೋ ಕೊಟ್ಟ ದೂರಿಗೆ ಒಂದು ಸರ್ಕಾರ SIT ಅನ್ನ ನೇಮಕ ಮಾಡುತ್ತೆ ಅಂತಂದ್ರೆ ಅದು ಅತ್ಯಂತ ಖಂಡನೀಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾರು ಅನಾಮಿಕ ಅಂತ ಹೇಳ್ಕೊಂಡು ಮುಖಕ್ಕೆ ಬಣ್ಣ ಬಳಿದು ತೋರಿಸ್ತಾ ಇದ್ದೀರಾ, ಸರ್ಕಾರಕ್ಕೆ ಶ್ರೀ ಕ್ಷೇತ್ರದ ಬಗ್ಗೆ ನೈಜ ಕಾಳಜಿ ಕಳಕಳಿ ಇದ್ರೆ ಆತನನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತೇವೆ. ಆಗ ಮಾತ್ರ ಸತ್ಯ ಹೊರಬರ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಕಿವಿ ಮಾತನ್ನ ಹೇಳ್ತಾ, ಮುಂದೊಂದು ದಿನ ಹಿತರಕ್ಷಣಾ ವೇದಿಕೆನೋ ನಾಗರಿಕ ವೇದಿಕೆನೋ ಧರ್ಮಸ್ಥಳದ ಬಗ್ಗೆ ಭಕ್ತಿ ಹೊಂದಿದವರ ವೇದಿಕೆ ಮುಖಾಂತರ ಬೃಹತ್ತಾದ ಹೋರಾಟವನ್ನು ನಾವು ಮಾಡಬೇಕಾಗಿದೆ. ಅವತ್ತಿನ ದಿನ ನಾವೆಲ್ಲರೂ ಸ್ವಯಂ ಸೇವಕರಾಗಿ ಯಾವ ಧರ್ಮಸ್ಥಳ ಯೋಜನೆಯಿಂದ ಆರೋಗ್ಯವಂತ ಸಮಾಜದ ಸಾಕಾರ ಆಗಿದೆಯೋ ಅವರೆಲ್ಲರೂ ಒಗ್ಗೂಡಿ ಪಕ್ಷ ಜಾತಿಗಳನ್ನ ಮೀರಿ ಬೃಹತ್ತಾದ ಹೋರಾಟವನ್ನು ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಧರ್ಮಸ್ಥಳದ ಮಂಜುನಾಥನ ತಾಕತ್ ಏನು ಅನ್ನೋದನ್ನ ರುಜುವಾತ್ ಮಾಡಬೇಕಾಗಿದೆ ಬಂಧುಗಳೇ.
ಇದ್ದಾರೆ. ನಾನು ಕೂಡ ಒಬ್ಳು ಧರ್ಮಸ್ಥಳದ ಭಕ್ತಿಯಾಗಿ ಹೇಳೋದಿಷ್ಟೇ, ಎಷ್ಟೋ ಸಂಸಾರಗಳು ಇವತ್ತು ಬದುಕಿದವೆ. ಅವರು ಒಂದು ಧರ್ಮಸ್ಥಳ ಸಂಘದಿಂದ ಎಷ್ಟೋ ಸಂಸಾರಗಳನ್ನ ಕಟ್ಟಿಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮಾಡ್ತಂತ ಗ್ರಾಮೀಣ ಅಭಿವೃದ್ಧಿಯಲ್ಲಿ ಕೊಟ್ಟಂತಹ ಯೋಜನೆಗಳಿರ್ಬೋದು. ಅದರಿಂದ ಅವರು ಒಂದು ಸಾಲವನ್ನ ಪಡೆದು ಅವರ ಸಂಸಾರವನ್ನ ಯಾವ ರೀತಿಯಾಗಿ ತಗೊಂಡೋಗಿದ್ದಾರೆ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತು. ಆಮೇಲೆ.
ಸ್ಥಳಕ್ಕೆ ಒಂದು ಚ್ಯುತಿಯನ್ನ ಬರುವಂತಹ ಕೆಲಸವನ್ನ ಎಲ್ಲರೂ ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಇದಕ್ಕೆ ಸರ್ಕಾರ ಹೆಚ್ಚಿನಾಗಿ ಈ SIT ತನಿಖೆಯನ್ನ ಆಗದಂಗೆ ನೋಡ್ಕೋಬೇಕು. ಈ ರೀತಿಯಾಗಿ ಯಾರು ಷಡ್ಯಂತ್ರ ಮಾಡ್ತಿದ್ದಾರೆ ಅವರಿಗೆ ನಾವು ತನಿಖೆಯನ್ನ ಮಾಡ್ಬೇಕು. ಧರ್ಮಸ್ಥಳದ ಒಂದು ಶಕ್ತಿ ಏನಿದೆ, ಯಾರೇ ಇವತ್ತು ಹೋದ್ರುನು ರೂಮ್ ಸಿಕ್ಲಿಲ್ಲ ಅಂದ್ರೆ ರೋಡಲ್ಲಿ ಮಲಗಿರ್ತಾರೆ ಸ್ವಾಮಿ. ಆವಾಗ ಆಗಿರ್ಲಿಲ್ವಾ ಅವರಿಗೆ? ಏನೋ ಒಂದು ತೊಂದರೆಗಳು ಆಗಾಗಿರ್ಲಿಲ್ವಾ? ಇವತ್ತು.
ಕ್ಷೇತ್ರದ ಭಕ್ತನಾಗಿ, ಯಾಕಂದ್ರೆ ಈ ನಾಡಿನಲ್ಲಿ ದಿನನಿತ್ಯ ದಾಸೋಹ ನಡೆಯೋದು ಯಾವ್ದಾರ ಕ್ಷೇತ್ರ ಧರ್ಮಸ್ಥಳ. ಯಾರೇ ಹೋದ್ರು ಎಷ್ಟೊತ್ತಿಗೆ ಹೋದ್ರು ಊಟ ಸಿಗುವಂತ ಕ್ಷೇತ್ರ ಧರ್ಮಸ್ಥಳ. ಆ ಧರ್ಮಾಧಿಕಾರಿಗಳು ವೀರೇಂದ್ರ ಹೆಗ್ಗಡೆ ಅವರು, ಅವರೇ ಮಂಜುನಾಥ ದೇವರು. ನಾವೇನ್ ದೇವ್ರು ಕಂಡಿಲ್ಲ, ವೀರೇಂದ್ರ ಹೆಗ್ಗಡೆ ಅವರೇ ದೇವರು. ಯಾಕಂದ್ರೆ ಈ ತಾಲೂಕಿನ ಎಲ್ಲ ದೇವಸ್ಥಾನಗಳಿಗೆ ಲಕ್ಷ, 2 ಲಕ್ಷ, 5 ಲಕ್ಷ, 10 ಲಕ್ಷ ನಮಗೆ ಕೊಟ್ಟಿದ್ದಾರೆ. 3 ದೇವಸ್ಥಾನಕ್ಕೆ 6 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ನಾವು ಕೂಡ ಹೋದರೆ ಹಾಗೆ ಇಡೀ ತಾಲೂಕಿನ ಜನ ಅವರ ಆ ಧನ ಸೇವೆಯನ್ನು ಪಡ್ಕೊಂಡಿದ್ದೀವಿ. ಮತ್ತು ಆ ಕ್ಷೇತ್ರದ ಮಹತ್ವ ಇದೆ. ಅಂತ ಮಹತ್ವದ ಕ್ಷೇತ್ರವನ್ನ ಯಾವನೋ ಮುಸುಕಿದಾರಿ, ನನ್ನ ಪ್ರಕಾರ ಅವನಿಗೆ ಕಲ್ಲು ಹಾಕ್ಬೇಕು ಫಸ್ಟ್. ಬೇರೆ ಯಾರು ಅಲ್ಲ. ಆ ಮಟ್ಟಣ್ಣ ಪಟ್ಟಣ್ಣ ದರೋಡೆಕೋರರು ದುಡ್ಡು ಮಾಡಕ್ ಹೊಂಟಿದ್ದಾರೆ, ಕಳ್ಳರು. ಆ ಮುಸುಕ್ದಾರಿ ಇದನ್ನ ಅವನಿಗೆ ಕಲ್ಲು ಹಾಕ್ಬೇಕು. ಯಾಕಂದ್ರೆ ಎಲ್ಲಿ
ತನಿಖೆ ಆಗದೆ ಯಾವುದೋ ಸತ್ಯಾಂಶ ಮುಂದೆ ಬರೋದಿಲ್ಲ. ತನಿಖೆ ಆಗ್ಬೇಕು. ಯಾಕಂದ್ರೆ ಒಂದು ಹೆಣ್ಣು ಮಕ್ಕಳ ಒಂದು ಸಮುದಾಯವೇ ಕಾಣೆಯಾಗಿದೆ ಅಂತ ಅದು ವರದಿಯಲ್ಲಿ, ಅದು ತನಿಖೆ ಆಗ್ಬೇಕು. ಒಂದು ಧರ್ಮ ಕ್ಷೇತ್ರವನ್ನ ಒಬ್ಬ ಧರ್ಮಾಧಿಕಾರಿಯ, ಒಬ್ಬ ರಾಜ್ಯಸಭೆಯ ಒಂದು ಪ್ರತಿಷ್ಠಿತ ಸ್ಥಾನವನ್ನ ಪಡೆದಂತ ವೀರೇಂದ್ರ ಹೆಗ್ಡೆ ಅವ್ರನ್ನೇ ಟಾರ್ಗೆಟ್ ಮಾಡಿಕೊಂಡು ಈ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡೋರ ಬಗ್ಗೆ ವಿಚಾರಣೆಗೆ ಒಳಪಡಿಸಲೇಬೇಕು. ತರ ತನಿಖೆ ನಡೀತಾ ಇದೆ, ನಿಜವಾಗ್ಲೂ ತನಿಖೆ ನಡೀತಾ ಇದೆ ಇಲ್ವೋ? ಬರೇ ತೋರ್ಸಿದ್ದನ್ನೇ ತೋರಿಸ್ತಾರೆ ಹೊರತು ಎಲ್ಲೂ ತನಿಖೆ ವಿಷಯನ ಬಹಿರಂಗ ಪಡಿಸ್ತಾ ಇಲ್ಲ. ಎಲ್ಲ ವಿಷಯಗಳನ್ನ ತನಿಖೆ ಮುಖಾಂತರ ಪಡಿಸಿ ಆ ಪಾವಿತ್ರ್ಯತೆಯನ್ನ ಕಾಪಾಡಬೇಕು. ಅದರ ಬಗ್ಗೆ ನಮ್ಮ ಹೋರಾಟಗಳನ್ನ ನಾವು ಮುಂದುವರಿಸ್ತೀವಿ. ಇದೇ ಹಿತರಕ್ಷಣಾ ವೇದಿಕೆ ಮೂಲಕ ನಮ್ಮ ಭಕ್ತಾದಿಗಳ ಆ ದೇವರ ಮೇಲಿಟ್ಟಂತ ಭಕ್ತಿಯನ್ನ ಧಕ್ಕೆ ತರದಂಗೆ ನೀವುಗಳು ಅದನ್ನ ತನಿಖೆ ಮಾಡಿ ವರದಿಯನ್ನ ಕೊಡಿ. ನಮ್ಮ ಭಕ್ತಾದಿಗಳ ಆ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚು ಹೋಗಿ ಆ ದೇವರ ಕೃಪೆಯನ್ನ ಪಡಿಬೇಕು ಅಂತ ಹೇಳ್ತಾ ನಾನು.
ಎಲ್ಲರೂ ಮಾತಾಡಿದಿರಿ. ಆ ಕ್ಷೇತ್ರದಲ್ಲಿರ್ತಕ್ಕಂಥ ಶ್ರದ್ಧಾ ಭಕ್ತಿಗೆ ಧಕ್ಕೆ ಆಯಿತು ಅಂತ ಎಲ್ಲರೂ ಎದ್ದು ಬಂದಿದ್ದೀರಿ. ಅವ್ರು ಹೇಳ್ತಕ್ಕಂಥ ಹಸಿ ಸುಳ್ಳುಗಳು ಎಲ್ರಿಗೂ ಗೊತ್ತಿದೆ. ಮೊನ್ನೆ ಒಬ್ಬ ಹೇಳ್ತಿದ್ದ ಸ್ಮಶಾನದೊಳಗಿರ್ತಕ್ಕಂಥ ತಲೆ ಹೊಡೆದು ಹಂದಿಗಳು ಹೊತ್ಕೊಂಡು ಹೋದು ಅಂತ. ಆಮೇಲೆ ಮತ್ತೊಂದು ಹೇಳ್ತಾ ಇದ್ರು, ಹತ್ತಡಿ ಮಣ್ಣು ತುಂಬಿದ್ರು ಅಂತೇಳಿ. ಮಣ್ಣು ತುಂಬಿದ್ರೆ ಲೊಕೇಶನ್ ಹೆಂಗ್ ಗೊತ್ತಾಯ್ತು ಹೇಳಕ್ ಕೇಳಲಿಕ್ಕೆ? ಆಮೇಲೆ ಕಾನೂನು ಪ್ರಯೋಜನ ಹೇಳ್ತೀನಿ. 201 of IPC ಒಳಗಡೆ ಸ್ಕ್ಯಾನಿಂಗ್ ಅಫೆಂಡರ್ ಅಂತ, ಅಂದ್ರೆ ಸಾಕ್ಷ್ಯ ನಾಶಪಡಿಸಿರ್ತಕ್ಕಂಥದ್ದು ನಾನ್ ಬೇಲೆಬಲ್ ಅಫೆನ್ಸ್. ಇವ್ನು ಹೆಣ ಹುಗ್ದಿರಿ ಅಂತಾರಲ್ಲ, ಇವನನ್ನ ಸ್ಕ್ಯಾನಿಂಗ್ ಅಫೆಂಡರ್ 201 ಅಲ್ಲಿ ಇವನನ್ನು ಒಳ ಹಾಕ್ಬೇಕು. ಇದು ಅಮೌಂಟ್ಸ್ ಟು ಮರ್ಡರ್.
ಮರ್ಡರ್ ಮಾಡಿದಷ್ಟೇ ಪನಿಷ್ಮೆಂಟ್ 7 ಇಯರ್ ಅದಕ್ಕಿದೆ. ಬಟ್ ಅವ್ನು ಅರೆಸ್ಟ್ ಮಾಡಿ ಆನಂತರ ಮತ್ತೆ ಇನ್ನೊಂದು ಮಾಡ್ಬೇಕು ಬಿಟ್ರೆ ಅವ್ನು ಓಪನ್ ಬಿಟ್ಟು ಅವ್ನು ಐಬಿಗೆ ಬಿಟ್ಟು ಅವ್ನ ಹತ್ರ ಮಾತುಕತೆ ಆಡಕ್ಕಲ್ಲ. ಒಂದೊಮ್ಮೆ ನಾನು ಹೆಣ ಹುಡ್ತಿದ್ರಿ ಅಂತ ಯಾವಾದ್ರು ಬಂದ್ರೆ ಇದು ಸ್ಕ್ಯಾನಿಂಗ್ ಅಪ್ ಅಂಡ್ ಬಟ್ ಅವ್ನು ಅರೆಸ್ಟ್ ಮಾಡ್ಬೇಕು. ಅವನು ದೂರುದಾರ ಆದ್ರೂ ಕೂಡ ಒಂದ್ ಹೆಣ ಹುಗ್ದ ಅಂದ್ರೆ ಏನಾದ್ರು ಎಕ್ಸೆಪ್ಷನ್ ಕೊಡ್ಬೋದು. 100 ಹೆಣ ಹುಗ್ದ, 1000 ಹೆಣ ಹುಗ್ದೆ ಅದು ಅವಕಾಶನೇ ಇಲ್ಲ. ಯಾಕೆಂದ್ರೆ ಆಗುತ್ತೆ. ಅವ್ನು ಹೇಳಿದ್ದಲ್ಲ ಹಾಗೆ ಅದು ಅವ್ನು ಹೇಳಿದ ದುಡ್ಡಲ್ಲ ಇನ್ನೂ ಪಾಯಿಂಟ್ ಮಾಡ್ತಾನೆ. ಬಾಹುಬಲಿ ಬೆಟ್ಟ ಹುಡ್ಕೊಂಡಿದ್ರೆ ಅದು ಏನ್ ಅರ್ಥ ಇದು? ಇವ್ರು ಏನಾಯ್ತು ಅಂದ್ರೆ ಅತ್ಯಾಚಾರ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಅತ್ಯಾಚಾರಕ್ಕೆ ನ್ಯಾಯ ಸಿಗ್ಲೇಬೇಕು. ಅದ್ರಾಗ ಇದಿಲ್ಲ.
2011ರಲ್ಲಿ ನಾವು ಧರ್ಮಸ್ಥಳಕ್ಕೆ ಹೋದ್ವಿ. ನಮ್ಮ ಕೌಟುಂಬಿಕವಾದಂತ ಒಂದು ಸಮಸ್ಯೆ ಆಯ್ತು ನಮ್ಮ ಮನೆಯಲ್ಲಿ, ಅನಿವಾರ್ಯವಾಗಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾಯ್ತು. ನನಗೆ ಯೋಚನೆ ಬಂದಿದ್ದು, ನನಗೆ ಡಿಗ್ರಿ ಆಗಿತ್ತು, ನಾನು ಬೇರೆ ಯಾವುದೋ ಕಂಪನಿಗೆ ಇನ್ನೊಂದ್ ಕಡೆ ಕೆಲಸಕ್ಕೆ ಹೋಗ್ಬೋದಿತ್ತು. ನನಗೆ ನೆನಪಾಗಿದ್ದು, ಇವತ್ತು ಮೂರ್ಖರೆಲ್ಲ ಮಾತಾಡ್ತಾರಲ್ಲ, ಈ ತಿಮರೋಡಿ ಆಗ್ಲಿ, ಮಟ್ಟಣ್ಣ ಆಗ್ಲಿ, ಇನ್ನೊಬ್ರಾಗ್ಲಿ, ನಂಗೆ ಯಾರು ನೆನಪಾಗ್ಲಿಲ್ಲ. ಅವರಂತ ಜನೋಪಯೋಗ ಕೆಲಸನೂ ಮಾಡ್ಲಿಲ್ಲ, ಇವತ್ತು ಹಾಳು ಮಾಡೋದಕ್ಕಷ್ಟೇ ಬಂದಿದ್ದಾರೆ. ನನಗೆ ಅವತ್ತು ನೆನಪಾಗಿದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ, ಅದರಲ್ಲೂ ಹೆಗ್ಗಡೆಯವರು ಮಾತ್ರ ನೆನಪಾಗಿದ್ದು. ಯಾಕೆ ಅಂದ್ರೆ ಒಂದು ನಿರ್ಗತರಿಗೆ ಆಶ್ರಯ ಕೊಡುವಂತ ಒಂದು ಕ್ಷೇತ್ರ ಅಂತ ಇದ್ರೆ ಪ್ರಪಂಚದಲ್ಲಿ ಅದು ಧರ್ಮಸ್ಥಳ. ಯಾವ ಇಂಪ್ಲುಯೆನ್ಸ್ ಹಿಡ್ಕೊಂಡು ಹೋಗ್ಲಿಲ್ಲ ನಾನು, ಯಾವ ಇಂಪ್ಲುಯೆನ್ಸ್ ಹಿಡ್ಕೊಂಡು ಹೋಗ್ಲಿಲ್ಲ. ಹೋದ ತಕ್ಷಣ ಅವರ ಆಶ್ರಯವನ್ನು ಕೊಟ್ಟರು. ಇನ್ನೊಂದು ವಿಚಾರ ಮಾಡಿದೆ, ನಾನು ಮನೆಯಿಂದ ಹೊರಡಬೇಕಾದ್ರೆ ನಾನು, ನನ್ನ ತಂಗಿ, ನನ್ನ ಅಮ್ಮ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗುವಂತ ಕ್ಷೇತ್ರ ಇದ್ರೆ ಧರ್ಮಸ್ಥಳ ಅಂತ ಹೋದದ್ದು ನಾನು. ನಾನು ಎಷ್ಟೊತ್ತಿಗೆ ಹೆಣ್ಣು ಮಕ್ಕಳ ಜೊತೆಗೆ ಇರಕ್ಕಾಗೋದಿಲ್ಲ. ಅಂತ ಕ್ಷೇತ್ರದಲ್ಲಿ ನನ್ನ ತಂಗಿ, ನನ್ನ ಅಮ್ಮ 2 ವರ್ಷ ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೇವೆ. ಆಮೇಲೆ ನಮ್ಮ ಅನಿವಾರ್ಯ ಕಾರಣಕ್ಕೆ ಬಿಟ್ಟು ಬಂದಿದ್ದೇವೆ. ನಮಗೆ ಯಾವುದೇ ರೀತಿ ಶೋಷಣೆ ಆಗ್ಲಿಲ್ಲ. ಅವರು ಅವರ ಮಗಳ ಹಾಗೆ ನೋಡಿದ್ದಾರೆ ನನ್ನ ತಂಗಿಯನ್ನ, ನನ್ನ ಅಮ್ಮ ನನ್ನ ತಂಗಿ ಹಾಗೆ ನೋಡಿದ್ದಾರೆ. ರಾತ್ರಿ ಎಲ್ಲ ನಾವು ಬಂದಿದ್ದೇವೆ, ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ. ಯಾವುದೇ ರೀತಿಯಾದಂತ ಒಂದು ಕ್ಷುಲ್ಲಕ ಕಾರಣವೂ ಇಲ್ಲ, ಅತ್ಯಾಚಾರ ಅಲ್ಲ ಅಂತ ಹೆಣ್ಣಿನ ಬಗ್ಗೆ ಅವ್ಯಾಚವಾದ ಮಾತುಗಳನ್ನ ಆಡ್ಲಿಲ್ಲ ಅವರು, ಬಡವರನ್ನು ಶೋಷಣೆ ಮಾಡ್ಲಿಲ್ಲ. ಈ ತರ ಮಾತಾಡ್ತಾರಲ್ಲ, ಅವನೇ ಅವನ ಮಟ್ಟಣ್ಣ ಅಲ್ವಾ ಹೇಳಿದ್ದು, CC ಕ್ಯಾಮರಾವನ್ನು ತೆಗೆದಿದ್ದಾರೆ ಮಾರನೇ ದಿವಸ ಅಂತ ಯಾರೋ ಹೇಳ್ತಾರಲ್ಲಿ. ನಾವು ಅದೇ ಶಾಂತಿವನ ಸಂಸ್ಥೆಯಲ್ಲಿ ಇದ್ದದ್ದು. ನಾನು ವೀರೇಂದ್ರ ಹೆಗ್ಗಡೆ ಅವರ ಭಾವ ಇದ್ದಾರೆ, ಯಶೋವರ್ಮ ಅವರು, ನಿಮಗೆಲ್ಲ ಗೊತ್ತಿದೆ. ಯಶೋವರ್ಮ ಅವರ ಮಗನ ಒಂದು ಪ್ರಕೃತಿ ಚಿಕಿತ್ಸೆಯಲ್ಲಿ ಒಂದು ಅಂಗಡಿ ಇತ್ತು, ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಗೆ ಸಂಬಂಧಿಸಪಟ್ಟದಂತೆ.
ಕಲ್ಲಿಗೆ ಒಂದು ಕಲ್ಲು ಹೊಡಿತಿದ್ರೆ 10 ಕಲ್ಲು ಬಿದ್ದುಬಿಡ್ಬೇಕಾಗಿತ್ತು, ಸ್ವಲ್ಪ ತಡವಾಗಿ ಬಿದ್ದಿದೆ. ಒಬ್ಬ ಹೆಂಡತಿಯನ್ನು ಕೊಲೆ ಮಾಡಿದ ಗಂಡಸೆ ಹೋಗಿ ಹತ್ಕಂತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಂಗೆ ಆಗಿದೆ, ಯಾರು ಆ ಮುಖವಾಡ ಹಾಕಿದವ. ಯಾಕಂದ್ರೆ ಪೊಲೀಸರು ತಕ್ಷಣ ಒಂದ್ 2 ದಿವಸದಲ್ಲಿ ಆ ಬಾಡಿ ಹುಡುಕಿ ತಕ್ಷಣ ಅವನಿಗೆ ರಿಪೇರಿ ಮಾಡಿ ಶಿಕ್ಷೆ ಕೊಡ್ತಕ್ಕಂಥ ಕರ್ನಾಟಕ ಪೊಲೀಸಿಂದ ಒಂದು ಕಾರ್ಯಕ್ಷಮತೆ ಇತ್ತು. ಅದ್ಯಾಕ ಸ್ವಲ್ಪ 13 ಪಾಯಿಂಟ್ ಆಗಿ ಮರುದಿನ ಅದು ಆಗುತ್ತೆ ಅಂತ ಎಲ್ಲರ ಒಂದು ಅನಿಸಿಕೆ ಇತ್ತು. ಆದ್ರೆ ಆ ಥರ ಆಗಿಲ್ಲ. ಇನ್ನೂ ಅವರಿಗೆ ಅವಕಾಶಗಳು ಕೊಡ್ತಾ ಇದ್ದಾರೆ. ಇದೇನಪ್ಪ ಅಂತ ಹೇಳಿದ್ರೆ, ಆ ತಿಮ್ರೋಡಿ ಏನಿದೆ, ನಾನು ಆ ಮುಖವಾಡ ಹಾಕ್ತವನು ಸೇರಿ ಹೋಗಿ ಒಂದೆರಡು ಬಾಡಿ ಉಂಡಿದ್ವಿ ಅವನ ಮನೆಗೆ.
ಅವನ ಮನೆ ಅಂಗಳದ ಉಗ್ದಿದ್ವಿ, ಅವನು ಬಂದಿದ್ದ, ಅವನು ನನ್ನ ಫ್ರೆಂಡೇ. ಅವನ ಜೊತೆಗೆ ಹೋಗಿ ನಾವು ಉಗ್ದಿದ್ದೇವೆ. ಈಗ ಭೀಮ ನನ್ನ ಫ್ರೆಂಡ್. ನಾನು ಸುಮಾರಷ್ಟು ಹೆಣ ಉಗಿದವನು, ಆದ್ರೆ ಯಾರೋ ಅತ್ಯಾಚಾರ ಮಾಡಿದ ಹೆಣ ಉಗ್ದಿಲ್ಲ. ಅನಾಥ ಹೆಣಗಳನ್ನ ಅಥವಾ ಯಾರೋ ತೀರ್ಕೊಂಡವ್ರನ್ನ ಒಂದು ಸರ್ವಿಸ್ ಅಂತ ಮಾಡಿದ್ದೇವೆ. ಆದ್ರೂ ಪಾಪ ಅವನು ಬರ್ರಿ ಮರ್ರ ಇದೇನೋ ಹಿಂಗ ಆಗ್ಬಿಟ್ಟಿದೆ ಅಂತ ನಾನು ಕರ್ಕೊಂಡು ಹೋಗಿ ಆ ತಿಮರೋಡಿ ಅವರ ಮನೆಯ ಅಂಗಳದ ಎದುರುಗಡೆ ದೇವ್ರ ಕೋಣೆಯಲ್ಲಿ ಎರಡು ಬುರುಡೆ ಉಗಿದಿದ್ದೀವಿ. ದಯಮಾಡಿ ನಮ್ಮನ್ನು ಸಹ ಕರ್ಕೊಂಡು ಹೋಗಿ ನಾನು ತೋರಿಸ್ತೇನೆ ಜಾಗ ತೋರಿಸ್ತೇನೆ, ಅಲ್ಲಿ ಅಗಿಬೇಕು. ಅದಾದ್ಮೇಲೆ ಇನ್ನೊಂದ್ 2-3 ಜಾಗ ಇದೆ, ಮಟ್ಟಣ್ಣನವ್ರ ಊರಿಗೆ ಹೋಗ್ಬೇಕು, ಅಲ್ಲಿಗೂ ಹೋಗಿದ್ವಿ, ಅಲ್ಲೂ ಹೋಗ್ಬೇಕು. ಈ ಗುಂಡಿ ತೆಗೆದಲ್ಲಿ ಬುರುಡೆ ಸಿಕ್ಕಿಲ್ಲ ಅಂದ್ರೆ ನಮ್ಮನ್ನು ಉಗಿಬೇಕು, ಇಲ್ಲ ತಿಮರೋಡಿ ಉಗಿಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ರಾಜ್ಯ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ನ್ಯಾಯ ಬೇಕು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ.
ಪೂಜ್ಯರ ವಿರೋಧಿಗಳಿಗೆ.